ದೊಡ್ಡದೇ ಮಾಡ್ತೀವಿ. ಪಾಪ ಈ ದಿವಸ SH 285 ಹೊಸ ಬನ್ನೂರು ರಸ್ತೆ ಸುಮಾರು 5.9 ಕಿಲೋಮೀಟರಷ್ಟು ರೋಡ್ನ ಸ್ಟ್ರೆಂತ್ನಿಂಗ್ ವರ್ಕ್ ಇದೆ, ಸ್ಟ್ರೆಂಥನ್ ಮಾಡೋದು. ಅದಕ್ಕಾಗಿ ನಮ್ಮ NH ವತಿಯಿಂದ ಸುಮಾರು 4 ಕೋಟಿ 82 ಲಕ್ಷ ಅಷ್ಟು ಕಾಮಗಾರಿ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಉದ್ದೇಶ ಏನಂದರೆ, ನಮ್ಮದೇನು ಹಳೆಯದು, ನಮ್ಮ ತಂದೆಯವ್ರ ಪೀರಿಯಡ್ ಮಿನಿಸ್ಟರ್ದಾಗ ಮಾಡಿದಂಥದ್ದು ಇದು. ಗಾಡಿಗಳು ಹೆಚ್ಚು ಓಡಾಟ ಇದೆ ಇರುವಂಥದ್ದು ಇಲ್ಲಿ. ಅದರಿಂದ ಮತ್ತೆ ರಸ್ತೆಗಳ ಕೆಲವರು ಸಮ್ ಪರ್ಸೆಂಟೇಜ್ ವೆಯ್ಟ್ ಇದ್ದಾಗ ಅದು ವೀಕ್ ಆಗ್ತಾ ಹೋಗುತ್ತದೆ. ಆಗ ಅದು ಬಿರುಕು ಬಿಡ್ಕೊಳ್ಳೋದು, ಅಂದರೆ ಸ್ಟ್ರೆಂಥನ್, ಅಂದರೆ ಅದನ್ನು ರೋಡ್ನ ಸ್ಟ್ರೆಂಥನ್ ಮಾಡೋದಕ್ಕೋಸ್ಕರ ಕೆಲಸವನ್ನು ಮಾಡ್ತಾಯಿದ್ವಿ. ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿಗಳನ್ನ ನಮ್ಮ ತಂದೆಯವರು ಕ್ಷೇತ್ರಕ್ಕೆ ಮಾಡಿದರೆ. 7ನೇ ತಾರೀಕು ನಾನು ಬನ್ನೂರು ಹೋಬಳಿಯ ವಿವಿಧ ಕಾಮಗಾರಿ ಮತ್ತೆ ಗುದ್ಲಿ ಪೂಜೆ ಮಾಡ್ತೀನಿ. ಪಾಪ ಈ ದಿವಸ SH 285 ಹೊಸ ಬನ್ನೂರು ರಸ್ತೆ ಸುಮಾರು 5.9 ಕಿಲೋಮೀಟ್ರಷ್ಟು ರೋಡ್ನ ಸ್ಟ್ರೆಂತ್ನಿಂಗ್ ವರ್ಕ್ ಇದೆ, ಸ್ಟ್ರೆಂಥನ್ ಮಾಡುವಂಥದ್ದು. ಅದಕ್ಕಾಗಿ ನಮ್ಮ NH ವತಿಯಿಂದ ಸುಮಾರು 4 ಕೋಟಿ 82, 4 ಕೋಟಿ 82 ಲಕ್ಷ ಅಷ್ಟು ಕಾಮಗಾರಿ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಉದ್ದೇಶ ಏನಂದರೆ, ನಮ್ಮದೇನು ಹಳೆಯದು, ನಮ್ಮ ತಂದೆಯವ್ರ ಪೀರಿಯಡ್ ಮಿನಿಸ್ಟರ್ದಾಗ ಮಾಡಿದಂಥದ್ದು ಇದು. ಗಾಡಿಗಳು ಹೆಚ್ಚು ಓಡಾಟ ಇದೆ ಇರುವಂಥದ್ದು ಇಲ್ಲಿ. ಅದರಿಂದ ಮತ್ತೆ ರಸ್ತೆಗಳ ಕೆಲವರು ಸಮ್ ಪರ್ಸೆಂಟೇಜ್ ವೆಯ್ಟ್ ಇದ್ದಾಗ ಅದು ವೀಕ್ ಆಗ್ತಾ ಹೋಗುತ್ತದೆ. ಆಗ ಅದು ಬಿರುಕು ಬಿಡ್ಕೊಳ್ಳೋದು, ಅಂದರೆ ಸ್ಟ್ರೆಂಥನ್, ಅಂದರೆ ಅದನ್ನು ರೋಡ್ನ ಸ್ಟ್ರೆಂಥನ್ ಮಾಡೋದಕ್ಕೋಸ್ಕರ ಕೆಲಸವನ್ನು ಮಾಡ್ತಾಯಿದ್ವಿ. ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿಗಳನ್ನ ನಮ್ಮ ತಂದೆಯವರು ಕ್ಷೇತ್ರಕ್ಕೆ ಮಾಡಿದರೆ. 7ನೇ ತಾರೀಕು ನಾನು ಬನ್ನೂರು ಹೋಬಳಿಯ ವಿವಿಧ ಕಾಮಗಾರಿ ಮತ್ತೆ ಗುದ್ಲಿ ಪೂಜೆ ಮಾಡ್ತೀನಿ.